ನಮಸ್ಕಾರ ಸ್ನೇಹಿತರೆ, ಕೆಲ ಬಡ ವ್ಯಕ್ತಿಗಳ ಮನಸ್ಥಿತಿ ಹೇಗೆಂದರೆ ಶ್ರೀಮಂತ ವ್ಯಕ್ತಿಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುತ್ತಾರೆ. ದೇವರು ನಮ್ಮ ಹತ್ರ ಹಣ ಆಸ್ತಿ ಕೊಡಲಿಲ್ಲ, ಆದರೆ ಶ್ರೀಮಂತರಿಗೆ ಕೊಟ್ಟಿದ್ದರು ಇನ್ನಷ್ಟು ಕೊಡುತ್ತಾನೆ, ನಮ್ಮ ಹತ್ರ ಬಡತನನೇ ಕೊಟ್ಟಿದ್ದಾನೆ ಎಂದು ದೇವರ ಮೇಲೆ ಬಡತನ ಅನುಭವಿಸುವವರು ಕೋಪಿಸಿಕೊಳ್ಳುತ್ತಾರೆ. ಹುಟ್ಟಿನಿಂದ ಯಾರು ಶ್ರೀಮಂತ ಬಡವ ಎಂದು ಹುಟ್ಟಿರುವುದಿಲ್ಲ. ಹುಟ್ಟಿದ ನಂತರ ತಮ್ಮ ಶಕ್ತಿ, ಸಾಮರ್ಥ್ಯ, ದುಡಿಮೆಯ ಮೇಲೆ ಶ್ರೀಮಂತ ಬಡವ ಎಂದು ನಿರ್ಧಾರವಾಗುತ್ತದೆ. ಅದನ್ನು ಪ್ರತಿಯೊಬ್ಬ ಬಡವರು ಅರ್ಥ ಮಾಡಿಕೊಳ್ಳಿ. ಇಂತಹ ಬಡ ವ್ಯಕ್ತಿಗಳ ಜೀವನ ಮತ್ತು ಹಿಂದುಳಿಯಲು ಕಾರಣವೇನೆಂದರೆ ಸೂರ್ಯೋದಯ ಆದರೂ ಮಲಗುವುದು, ಬಿಸಿಲು ಮುಖಕ್ಕೆ ಬಿದ್ದ ನಂತರ ಎದ್ದೇಳುವುದು, ನಂತರ ಕೆಲಸಕ್ಕೆ ಹೋಗುವುದು ಇಂತಹ ವ್ಯಕ್ತಿಗಳ ದಿನನಿತ್ಯದ ಕೆಲಸವಾಗಿರುತ್ತದೆ. ಇಂತಹ ವ್ಯಕ್ತಿಗಳು ಕೆಲಸ ಮಾಡುವುದು ಹೇಗೆಂದರೆ ಒಂದಿನ ಕೆಲಸಕ್ಕೆ ಹೋಗ್ತಾರೆ, 3 ದಿನ ಮನೇಲಿ ಉಳ್ಕೋತಾರೆ. ಅಂದ ಮೇಲೆ ಇಂತಹ ವ್ಯಕ್ತಿಗಳು ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಕೂಡ ಯೋಚಿಸುವುದಿಲ್ಲ. ಹಸಿವಿನ ಬಗ್ಗೆ ಮಾತ್ರ ಯೋಚಿಸುತ್ತಾರೆ. ಹೊಟ್ಟೆ ತುಂಬಿದ ತಕ್ಷಣ ಇಂತಹ ವ್ಯಕ್ತಿಗಳು ದುಡಿಯಬೇಕು ಎಂಬ ಸಾಮರ್ಥ್ಯವನ್ನೇ ಕಳೆದುಕೊಳ್ಳುತ್ತಾರೆ. ಅಂದ ಮೇಲೆ ಇಂತಹ ವ್ಯಕ್ತಿಗಳು ಎಲ್ಲರಂತೆ ಅನುಕೂಲವಾಗಿ ಬದುಕುವುದಾದರೂ ಹೇಗೆ? ಬೆಳಿಗ್ಗೆ ಎದ್ದಾಗಲಿಂದ ಮಲಗುವವರೆಗೂ ಕಷ್ಟ, ನೋವು, ಸಮಸ್ಯೆಗಳ ಬಗ್ಗೆ ಚಿಂತಿಸುತ್ತಾರೆ ಹೊರತು ಶ್ರಮಪಟ್ಟು ಮೈ ಬಗ್ಗಿಸಿ ದುಡಿಯುವುದಿಲ್ಲ. ಆದ್ದರಿಂದ ಹೆಚ್ಚು ಸಮಸ್ಯೆಗಳನ್ನು ಇಂತಹ ಬಡ ವ್ಯಕ್ತಿಗಳು ಎದುರಿಸುತ್ತಾರೆ. ನಂತರ ದೇವರ ಮೇಲೆ ಹೊಣೆ ಮಾಡುತ್ತಾರೆ. ಇಂತಹ ವ್ಯಕ್ತಿಗಳಿಗೆ ಸಮಸ್ಯೆಗಳಿಂದ ಹೇಗೆ ಹೊರಬರುವುದು ಎಂಬುದರ ಬಗ್ಗೆ ಸ್ವಲ್ಪ ಕೂಡ ಜ್ಞಾನ, ಚಿಂತೆ ಎನ್ನುವುದೇ ಇರುವುದಿಲ್ಲ. ಆದರೆ ಕುಂತಲ್ಲಿಯೇ ಚಿಂತಿಸುತ್ತಾರೆ. ಕುಂತಲ್ಲಿಯೇ ಚಿಂತಿಸುವುದರಿಂದ ಬಡ ವ್ಯಕ್ತಿಗಳಿಗೆ ಯಾವುದೇ ಸಮಸ್ಯೆಗಳು ಪರಿಹಾರವಾಗುವುದಿಲ್ಲ. ಕಷ್ಟಪಟ್ಟು ದುಡಿಯಬೇಕು. ಶ್ರಮವಿಲ್ಲದೆ ತಕ್ಷಣಕ್ಕೆ ಮತ್ತು ಆಕಸ್ಮಿಕವಾಗಿ ಯಾವುದೂ ಸಿಗುವುದಿಲ್ಲ. ಆದ್ದರಿಂದ ಸ್ನೇಹಿತರೆ, ನಾನು ಹೇಳುವುದೇನೆಂದರೆ ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಎಷ್ಟೇ ಕಠಿಣವಾದ ಸಮಸ್ಯೆಗಳು ಬಂದರೂ ಭಯಪಡಬೇಡಿ. ಏಕೆಂದರೆ ಯಾವುದು ಶಾಶ್ವತವಲ್ಲ. ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯನಿಗೂ ಯಾವುದಾದರೂ ಸಮಸ್ಯೆಗಳು ಇದ್ದದ್ದೇ. ನೋವು ಮತ್ತು ಕಷ್ಟಗಳಿಲ್ಲದೆ ಯಾರು ಕೂಡ ತಮ್ಮ ಬದುಕಿನಲ್ಲಿ ಅನುಕೂಲವಾಗಿ ಬಾಳಲು ಮತ್ತು ಯಶಸ್ಸನ್ನು ಗಳಿಸಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಸಮಸ್ಯೆಗಳು ಅಂದರೆ ಕಷ್ಟ ಮತ್ತು ನೋವು ಇದ್ದದ್ದೇ. ಆದರೆ ಸಮಸ್ಯೆಗಳು ನಿಮ್ಮನ್ನು ಸೋಲಿಸಲು ಬಿಡಬೇಡಿ. ನೀವೇ ಸಮಸ್ಯೆಗಳನ್ನು ಸೋಲಿಸಬೇಕು. ಕಷ್ಟಪಡದೆ ಯಾವುದು ಕೂಡ ತಕ್ಷಣಕ್ಕೆ ಕುಂತಲ್ಲಿಯೇ ಪರಿಹಾರವಾಗುವುದಿಲ್ಲ. ಅದಕ್ಕೆ ಹೆಚ್ಚು ಶ್ರಮ ಬೇಕು, ಬುದ್ಧಿ, ಧೈರ್ಯ, ಜ್ಞಾನ ಮತ್ತು ಶಕ್ತಿ ಬೇಕು. ಆಗಲೇ ಒಬ್ಬ ವ್ಯಕ್ತಿಗೆ ಎಷ್ಟೇ ಕಠಿಣವಾದ ಸಮಸ್ಯೆಗಳಿದ್ದರೂ ಕೆಲವು ದಿನಗಳಲ್ಲಿಯೇ ಶಾಶ್ವತವಾಗಿ ಪರಿಹಾರ ಸಿಗುವುದು. ತಕ್ಷಣಕ್ಕಂತೂ ಕಷ್ಟಪಡುತ್ತಿದ್ದೀರಾ ಎಂದು ಪರಿಹಾರ ಸಿಗುವುದಿಲ್ಲ. ಸಿಗಲಿಲ್ಲ ಎಂದು ಮನಸ್ಸನ್ನು ಕುಗ್ಗಿಸಿಕೊಳ್ಳಬೇಡಿ. ಯಾವುದೇ ಆಗಲಿ ಕಾಯಬೇಕು, ತಾಳ್ಮೆ ಬೇಕು. ಆಗಲೇ ಒಬ್ಬ ವ್ಯಕ್ತಿಗೆ ದೇವರು ಈ ವ್ಯಕ್ತಿ ಎಷ್ಟೇ ಕಷ್ಟ ಮತ್ತು ನೋವನ್ನು ಕೊಟ್ಟರೂ ಎದುರಿಸುವಂಥ ಶಕ್ತಿ ಹೊಂದಿದ್ದಾನೆ ಎಂದು ನಿಮ್ಮನ್ನು ಅಂಟಿಕೊಂಡಿರುವ ದಾರಿದ್ರ್ಯಗಳು ದೂರವಾಗುವುದು. ದಯವಿಟ್ಟು ಕುಂತಲ್ಲಿಯೇ ದೇವರು ಒಳ್ಳೇದು ಮಾಡು, ನಮಗೆ ಯಾಕಿಷ್ಟು ಕಷ್ಟ ಕೊಟ್ಟಿದ್ದೀಯಾ, ಯಾಕೆ ನೋವನ್ನು ಕೊಟ್ಟಿದ್ದೀಯಾ ಎಂದು ದೇವರನ್ನು ಪ್ರಶ್ನೆ ಮಾಡಬೇಡಿ. ಅಂತಹ ಕೆಲಸವೆಲ್ಲ ಸೋಮಾರಿಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಅರ್ಥ ಮಾಡಿಕೊಳ್ಳಿ. ಕುಳಿತುಕೊಂಡಲ್ಲಿ ನಿಮ್ಮ ಕಷ್ಟಗಳಿಗೆ ದೇವರನ್ನು ಹೊಣೆ ಮಾಡಿದ್ರೆ ದಿನಗಳು ಸಾಗುತ್ತವೆ ಹೊರತು ನಿಮ್ಮ ಕಷ್ಟ ಮತ್ತು ನೋವಿಗೆ ಸಾಯವರೆಗೂ ಪರಿಹಾರ ಸಿಗುವುದಿಲ್ಲ.
ಪ್ರತಿದಿನ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಸ್ನೇಹಿತರೆ, ಇಂದು ಶ್ರೀಮಂತರೆಲ್ಲ ಕೋಟಿ ಕೋಟಿವರೆಗೂ ಸಂಪಾದನೆ ಮಾಡಿಕೊಂಡು ಅನುಕೂಲವಾಗಿ ಬಾಳುತ್ತಿದ್ದಾರೆ ಎಂದರೆ ಆ ವ್ಯಕ್ತಿಗಳು ಕುಂತಲ್ಲಿಯೇ ದೇವರನ್ನು ಬೇಡಿ ಸಂಪಾದಿಸಿರುವಂಥದ್ದಲ್ಲ. ಕಷ್ಟಪಟ್ಟು ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಶ್ರಮಪಟ್ಟು ದುಡಿದಿರುತ್ತಾರೆ. ಆದ್ದರಿಂದ ಈ ಸಮಾಜದಲ್ಲಿ ಅನುಕೂಲವಾಗಿ ಒಳ್ಳೆಯ ಹೆಸರು ಪಡೆದುಕೊಂಡು ಬಾಳುತ್ತಿದ್ದಾರೆ. ಶ್ರೀಮಂತ ವ್ಯಕ್ತಿಗಳು ಕುಂತಲ್ಲಿಯೇ ಯೋಚಿಸುತ್ತಾ ದೇವರ ಮೇಲೆ ಭಾರ ಹಾಕುತ್ತಾ ಕುಳಿತುಕೊಂಡಿದ್ದರೆ ಆ ವ್ಯಕ್ತಿಗಳು ಕೂಡ ಬಡವರಂತೆ ಬಾಳುತ್ತಿದ್ದರು. ಬಡ ವ್ಯಕ್ತಿಗಳು ಹೇಗೆಂದರೆ ಕುಳಿತಿರುವ ಜಾಗದಲ್ಲಿ ದೇವರೇ ಮಾವಿನಕಾಯಿ ಉದುರಿಸು ಎಂದರೆ ಮಾವಿನಕಾಯಿ ಬೀಳುವುದಿಲ್ಲ. ಅದಕ್ಕೆ ಕಲ್ಲೇಟು ಬೀಳಲೇಬೇಕು ಅಥವಾ ಮರವನ್ನು ಹತ್ತಲೇಬೇಕು. ಆಗಲೇ ಕೈಗೆ ಮಾವಿನಕಾಯಿ ಸಿಕ್ಕಿ ಅದರ ರುಚಿಯನ್ನು ಸವಿಯಲು ಸಾಧ್ಯವಾಗುವುದು. ಅದನ್ನು ಪ್ರತಿಯೊಬ್ಬ ಬಡವರು ಅರ್ಥ ಮಾಡಿಕೊಳ್ಳಿ. ಕೆಲವು ದುಡಿಯಲಾಗದ ಸೋಮಾರಿ ವ್ಯಕ್ತಿಗಳು ಹೇಗೆಂದರೆ ಎಲ್ಲ ಕಷ್ಟಗಳನ್ನು ದೇವರ ಮೇಲೆ ಭಾರ ಹಾಕುತ್ತಾ ಕುಂತಲ್ಲಿಯೇ ದೇವರನ್ನು ಬೈಯುತ್ತಾ ಯಾಕೆ ನಮಗೆ ಕಷ್ಟ ಕೊಟ್ಟಿದೆಯಾ ಎಂದು ಹೇಳುವಂಥ ಮೂರ್ಖರಿದ್ದಾರೆ. ಯಾವ ವ್ಯಕ್ತಿ ಕಷ್ಟಪಟ್ಟು ದುಡಿಯದೆ ಸೋಮಾರಿಯಾಗಿ ಕುಳಿತುಕೊಳ್ಳುತ್ತಾರೋ ಆ ವ್ಯಕ್ತಿ ಜೀವನದಲ್ಲಿ ಎಂದಿಗೂ ಉದ್ಧಾರವಾಗುವುದಿಲ್ಲ. ಹುಟ್ಟಿದ ಮೇಲೆ ದೇವರು ಪ್ರತಿಯೊಬ್ಬ ವ್ಯಕ್ತಿಗೂ ಕೈ, ಕಾಲು, ಕಣ್ಣು, ದೇಹ ಕೊಟ್ಟಿದ್ದಾನೆ. ಅಂದರೆ ದುಡಿದುಕೊಂಡು ತಿನ್ನಿ, ಎಲ್ಲ ಸಮಯದಲ್ಲೂ ನಾನೇ ಬಂದು ನಿಮ್ಮನ್ನು ಕಾಪಾಡಲು ಸಾಧ್ಯವಿಲ್ಲ ಎಂದು ಕೈ ಕಾಲನ್ನು ದೇವರು ಕೊಟ್ಟಿದ್ದಾನೆ. ಅದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ದೇವರ ಮೇಲೆ ಭಾರ ಹಾಕದೆ ಕಷ್ಟಪಟ್ಟು ಶ್ರಮಪಟ್ಟು ದುಡಿಯಿರಿ. ದುಡಿಯುವ ವ್ಯಕ್ತಿಗಳ ಹಿಂದೆ ದೇವರು ಎಂದಿಗೂ ಕಾವಲಾಗಿರುತ್ತಾನೆ. ಶ್ರಮ ಪಡುವ ವ್ಯಕ್ತಿಗೆ ಎಂದಿಗೂ ದೇವರು ಕಷ್ಟವನ್ನು ಕೊಡುವುದಿಲ್ಲ. ಅಂತಹ ವ್ಯಕ್ತಿಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಶಾಶ್ವತವಾಗಿ ಕೊಡುತ್ತಾನೆ.